Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತು ಬೆಳಗಾವಿಯಲ್ಲಿ ನಡೀತಾ ಇರತಕ್ಕಂಥ ಚಳಿಗಾಲದ ಅಧಿವೇಶನದಲ್ಲಿ ಒಂದು ದೊಡ್ಡ ಮಟ್ಟದ ತೀರ್ಮಾನ ಆಗಿದೆ. ಸುಮಾರು ಹನ್ನೆರಡು ವಿಧೇಯಕಗಳ ಮಂಡನೆ ಇವತ್ತು ವಿಧಾನಸಭೆಯಲ್ಲಿ ಆಗಿದೆ. ಅದರಲ್ಲೂ ಪ್ರಮುಖವಾಗಿ ಇವತ್ತಿನ ಅತಿ ಚರ್ಚಿತ ಒಂದು ವಿಧೇಯಕ ಮಂಡನೆ ಆಗಿರ್ತಕ್ಕಂಥದ್ದು ಅದು ದ್ವೇಷ ಭಾಷಣ ಪ್ರತಿಬಂಧಕ ಕಾಯ್ದೆ ಕುರಿತಂತೆ ಏನು ಇದು ವಿಷಯ ಇದೆ, ಇದು ಪ್ರಸ್ತಾಪ ಆಗಿ ಇದು ಮಂಡನೆಯೂ ಕೂಡ ಆಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಈ ದ್ವೇಷ ಭಾಷಣದ ವಿಧೇಯಕದ ವಿರುದ್ಧ ಮೂರ್ನಾಲ್ಕು ದಿನಗಳಿಂದ ತನ್ನ ವಿರೋಧವನ್ನು ವ್ಯಕ್ತಪಡಿಸ್ತಲೇ ಬಂದಿರತಕ್ಕಂಥ ಬಿಜೆಪಿ ಸದಸ್ಯರು ಎಂದಿನಂತೆ ಇವತ್ತು ಈ ಒಂದು ವಿಧೇಯಕ ಮಂಡನೆ ಆಗುವಂಥ ಸಂದರ್ಭದಲ್ಲಿ ತಮ್ಮ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ನಮಗೆ ಈ ವಿಧೇಯಕದ ಒಂದು ಅಂಗೀಕಾರಕ್ಕೆ ಅಥವಾ ಮಂಡನೆಗೆ ಒಪ್ಪಿಗೆ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಎಂದಿನಂತೆ ಆಸ್ ಯೂಶುವಲ್ ವಿಪಕ್ಷಗಳು ಏನು ಮಾಡ್ತವೆ, ಆಡಳಿತ ಪಕ್ಷ ಮಂಡಿಸುವಂಥ ಬಹುತೇಕ ವಿಧೇಯಕಗಳಿಗೆ ಅದು ತಮ್ಮ ವಿರೋಧವನ್ನು ವ್ಯಕ್ತಪಡಿಸ್ತವೆ. ಅದರಲ್ಲೂ ಕೂಡ ಆ ವಿಧೇಯಕಗಳು ಒಂದಷ್ಟು ವಿವಾದಾತ್ಮಕವಾಗಿವೆ ಅನ್ನುವಂಥದ್ದಿದ್ರೆ ಅವಾಗಲೂ ಕೂಡ ಅವರು ತಮ್ಮ ವಿರೋಧವನ್ನು ವ್ಯಕ್ತಪಡಿಸ್ತವೆ ಮತ್ತು ಸಭಾತ್ಯಾಗವನ್ನು ಮಾಡ್ತವೆ ಮತ್ತು ಆ ವಿಧೇಯಕಗಳ ಅಂಗೀಕಾರದ ಸಮಯದಲ್ಲಿ ತಮ್ಮ ಓಟನ್ನು ಚಲಾಯಿಸೋದಿಲ್ಲ, ಬಾಯ್ಕಾಟನ್ನು ಮಾಡ್ತವೆ. ಇವತ್ತು ಕೂಡ ವಿಧೇಯಕ ಮಂಡನೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಬಿಜೆಪಿಯ ಎಲ್ಲ ಸದಸ್ಯರು ಸಭಾತ್ಯಾಗವನ್ನು ಮಾಡಿದ್ರು ಮತ್ತು ವಿಧೇಯಕಕ್ಕೆ ಅಂದರೆ ಈ ದ್ವೇಷ ಭಾಷಣ ಪ್ರತಿಬಂಧಕ ಕಾಯ್ದೆಯ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದರ ಒಂದು ವಿಧೇಯಕ ಇದೆಯಲ್ಲ, ಇದು ಇದಕ್ಕೆ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿ ಅವು ಬಾಯ್ಕಾಟ್. ಎಸ್ ವೀಕ್ಷಕರೇ, ಇಲ್ಲಿ ಹುಟ್ಟುವಂತಹ ದೊಡ್ಡ ಒಂದು ಪ್ರಶ್ನೆ ಅಂತಂದ್ರೆ, ಯಾಕೆ ದ್ವೇಷ ಭಾಷಣ ವಿಧೇಯಕ ಕಾಯ್ದೆ ಬಿಜೆಪಿಗೆ ಬೇಕಾಗಿಲ್ಲವಾ, ಜೆ ಡಿ ಎಸ್ಗೆ ಬೇಕಾಗಿಲ್ಲವಾ, ಯಾಕೆ ಪ್ರತಿಪಕ್ಷಗಳು ಇದನ್ನ ವಿರೋಧ ಮಾಡ್ತಿದ್ದಾವೆ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಇವತ್ತಿನ ಸರ್ಕಾರದಲ್ಲಿ ಈ ಒಂದು ವಿಧೇಯಕಕ್ಕೆ ಯಾಕೆ ತೀರ್ಮಾನವನ್ನು ತೆಗೆದುಕೊಳ್ಳಲಾಯಿತು ಅನ್ನುವಂಥದ್ದು ಕೂಡ ಕುತೂಹಲದ ವಿಷಯ. ಈಗಾಗಲೇ ರಾಜ್ಯದಲ್ಲಿ ಎಲ್ಲೆಂದರಲ್ಲಿ ಯಾರು ಬೇಕು ಅವರು ಬಾಯಿಗೆ ಬಂದ ಹಾಗೆ, ಯಾರಿಗೆ ಬೇಕ ಯಾರಿಗೆ ಬೇಕು ಹಾಗೆ ಬಾಯಿಗೆ ಬಂದಾಗ ಮಾತನಾಡ್ತಿದ್ದಾರೆ. ಇದನ್ನ ಕಂಟ್ರೋಲ್ ಮಾಡುವಂಥ ಒಂದು ಜವಾಬ್ದಾರಿ ಕೂಡ ಆಡಳಿತ ಪಕ್ಷಕ್ಕೆ ಇರುತ್ತೆ. ಹಾಗಾಗಿ ನಾವು ಈ ವಿಧೇಯಕವನ್ನು ತರ್ತಿದ್ದೀವಿ ಅನ್ನುವಂಥ ಮಾತನ್ನ ಸರ್ಕಾರ ಹೇಳ್ತಾ ಇದೆ. ಆದರೆ ವಿಪಕ್ಷ ಹೇಳುವಂಥದ್ದು ಇಲ್ಲ, ಇದು ವಿಪಕ್ಷಗಳ ಒಂದು ಕಡಿವಾಣ ಹಾಕಲಿಕ್ಕೆ ಮತ್ತು ನಮ್ಮ ಫ್ರೀಡಮ್ ಆಫ್ ಸ್ಪೀಚ್ ಇದೆಯಲ್ಲ, ನಮ್ಮ ಒಂದು ಆ ಸ್ವಾತಂತ್ರ್ಯವನ್ನ, ವಾಕ್ ಸ್ವಾತಂತ್ರ್ಯವನ್ನ ಒಂದು ಕಸಿದುಕೊಳ್ಳಿಕ್ಕೆ ಈ ಒಂದು ವಿಧೇಯಕವನ್ನು ತರಲಾಗ್ತಿದೆ ಅನ್ನುವಂಥ ಒಂದು ಮಾತು ಕೂಡ ಕೇಳಿ ಬರ್ತಿದೆ, ಆರೋಪ ಕೇಳಿ ಬರ್ತಾ ಇದೆ. ಆದರೆ ಈ ವಿಧೇಯಕದಲ್ಲಿ ಎಲ್ಲೂ ಕೂಡ ಯಾರದೇ ವಾಕ್ ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ಳುವಂಥ ಪ್ರಸ್ತಾವ ಇಲ್ಲ, ಪ್ರಸ್ತಾಪ ಇಲ್ಲ. ಇರೋವಂಥದ್ದು ಅನಗತ್ಯವಾಗಿ ಒಂದು ಧರ್ಮ, ಒಂದು ಜಾತಿ, ಒಂದು ಜನಾಂಗ, ಒಂದು ವೃತ್ತಿ ಯಾರಿಗೆ ಆಗಲಿ ಅವರಿಗೆ ಮನಸ್ಸಿಗೆ ಹರ್ಟ್ ಆಗೋ ರೀತಿಯಲ್ಲಿ, ಅವಮಾನ ಆಗೋ ರೀತಿಯಲ್ಲಿ ಮಾತನಾಡೋದನ್ನ ತಪ್ಪಿಸೋದಕ್ಕೆ, ಪ್ರತಿಬಂಧಕವನ್ನ ತರಲಿಕ್ಕೆ ಈ ಒಂದು ಕಾಯ್ದೆಯನ್ನ ತರಲಾಗ್ತಿದೆ ಅನ್ನುವಂಥ ಮಾತನ್ನ ಸ್ಪಷ್ಟವಾಗಿ ಹೇಳಲಾಗ್ತಾ ಇದೆ. ಆದರೆ ಬಿಜೆಪಿ ಯಾಕೋ ಇದಕ್ಕೆ, ಈ ವಿಧೇಯಕಕ್ಕೆ ತನ್ನ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದೆ. ಈಗಾಗಲೇ ಹಲವಾರು ಬಿಜೆಪಿ ನಾಯಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೂ ಸೇರಿದಂತೆ ಈ ರಾಜ್ಯದ ಒಂದು ಕೆಳವರ್ಗದ ಒಂದು ವ್ಯಕ್ತಿಯ ಆತನ ವರ್ಗ ಒಂದು ಪಂಗಡಕ್ಕೂ ಕೂಡ ಆರೋಪಗಳು ಬರೋ ತರಹ, ವಿವಾದಗಳಾಗೋ ತರಹ ಹೇಳಿಕೆಗಳನ್ನು ಹಲವಾರು ಬಾರಿ ಹಲವಾರು ನಾಯಕರು ಕೊಟ್ಟಿರ್ತಕ್ಕಂಥದ್ದು. ಈ ಹಂತದಲ್ಲಿ ಬಿಜೆಪಿ ವಿರೋಧ ವ್ಯಕ್ತಪಡಿಸುವಂಥದ್ದು ಕಾಮನ್ನೇ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಟಿಪ್ಪು ಜಯಂತಿ ವಿಚಾರದಲ್ಲಿ ಅವರನ್ನ ಸಿದ್ದರಾಮುಲ್ಲಾ ಖಾನ್ ಅಂತ ಇದೇ ಬಿಜೆಪಿಯ ಆರ್ ಅಶೋಕ್ ಮುಂತಾದ, ಸಿ ಟಿ ರವಿ ಮುಂತಾದ ಅನೇಕ ನಾಯಕರು ಕರೆದಿರ್ತಕ್ಕಂಥದ್ದು ಅಲ್ವಾ. ಹಾಗಾಗಿ ಇದರ ಜೊತೆಗೆ ಸಿ ಟಿ ರವಿರವರ ಮತ್ತೊಂದು ಸವಿತಾ ಸಮಾಜದ ಮೇಲಿನ ಅವರ ಬೀಡು ಬೀಸಾದ ಹೇಳಿಕೆ, ಅದು ಎಫ್ ಐ ಆರ್ ಕೂಡ ಆಗಿರ್ತಕ್ಕಂಥದ್ದು, ಅದು ಆ ಕುರಿತಂತೆ ದೂರು ದಾಖಲಾಗಿ ಎಫ್ ಐ ಆರ್ ಆಗಿರ್ತಕ್ಕಂಥದ್ದು, ಮತ್ತೆ ಸಿ ಟಿ ರವಿ ಒಂದು ಕ್ಷಮೆಯನ್ನು ಕೂಡ ಕೇಳಿರ್ತಕ್ಕಂಥದ್ದು. ಈ ತರದ ಪ್ರಕರಣಗಳು ಮತ್ತೆ ಮತ್ತೆ ಆಗಬಾರದು. ಜೊತೆಗೆ ಯಾವುದೇ ರಾಜ್ಯದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರಾಗಿರಲಿ ಅಥವಾ ಯಾವುದೇ ಶೋಷಿತ ಸಮುದಾಯಗಳಾಗಿರಲಿ, ದಲಿತರಾಗಿರಲಿ ಅಥವಾ ಶೋಷಿತ ಸಮುದಾಯದವರಾಗಿರಲಿ, ಅವರ ವೃತ್ತಿಯನ್ನು ಹಿಡಿದು, ಅವರ ಜಾತಿಯನ್ನು ಹಿಡಿದು, ಅವರ ಮಾಡ್ತಾ ಇರ್ತಕ್ಕಂಥ ಕೆಲಸಗಳನ್ನು ಹಿಡಿದು ಅವರಿಗೆ ಹರ್ಟ್ ಮಾಡುವಂಥ ಯಾವುದೇ ರೀತಿಯ ಬೀಡು ಬೀಸಾದ ಬೇಕಾಬಿಟ್ಟಿ ಹೇಳಿಕೆಗಳನ್ನು ಕೊಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ವಿಧೇಯಕವನ್ನು ತರಲಾಗ್ತಾ ಇದೆ. ಈ ಕುರಿತಂತೆ ಈಗಾಗಲೇ ದೊಡ್ಡ ಮಟ್ಟದ ವಿರೋಧಕ್ಕೆ ಪ್ರಿಯಾಂಕ್ ಖರ್ಗೆ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಬಿಜೆಪಿ ಯಾಕೆ ವಿರೋಧ ಮಾಡ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಿಲ್ಲ. ಯಾರು ದ್ವೇಷ ಭಾಷಣವನ್ನು ಮಾಡ್ತಾರೆ ಅವರ ವಿರುದ್ಧ ನಾವು ಈ ವಿಧೇಯಕವನ್ನು ತರ್ತಾ ಇದ್ದೀವಿ, ಕಾಯ್ದೆ ಕಾನೂನು ತರ್ತಾ ಇದ್ದೀವಿ. ಆದರೆ ಬಿಜೆಪಿ ಯಾಕೆ ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಕೊಂಡು ನೋಡ್ಕೊಳ್ತಾ ಇದೆ? ಆ ನಾಯಕರು ಯಾಕೆ ಹೆಗಲು ಮುಟ್ಕೊಂಡು ನೋಡ್ತಾ ಇದ್ದಾರೆ? ಈ ದ್ವೇಷ ಭಾಷಣ ವಿರೋಧದ ಕಾಯ್ದೆ ವಿರುದ್ಧ ಬಿಜೆಪಿಯವರು ಯಾಕೆ ಕೆಂಡಮಂಡಲರಾಗ್ತಿದ್ದಾರೆ? ಅವ್ರಿಗೂ ಇದಕ್ಕೂ ಏನಾದರೂ ಸಂಬಂಧ ಇದೆಯಾ ಅಥವಾ ಎಲ್ಲೋ ಕುಂಬಳಕಾಯಿ ಕಳ್ಳಂತರ ಅವ್ರು ಆಡ್ತಿದ್ದಾರಾ ಅನ್ನುವಂಥ ಒಂದು ನೇರ ಆರೋಪವನ್ನು ಕೂಡ ಮಾಡಿದ್ದಾರೆ. ಇದಲ್ಲದೆ ಎಚ್ ಕೆ ಪಾಟೀಲ್ ರಾಜ್ಯ ಕಾನೂನು ಸಚಿವರು ಅವರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಶಾಂತಿ ಬಯಸುವವರು ಯಾರು ಕೂಡ ಈ ದ್ವೇಷ ಭಾಷಣ ವಿರೋಧದ ವಿಧೇಯಕವನ್ನ ವಿರೋಧಿಸೋದಿಲ್ಲ. ಈ ಹಂತದಲ್ಲಿ ಬಿಜೆಪಿಯವರು ಇದನ್ನ ವಿರೋಧಿಸ್ತಿದ್ದಾರೆ ಅಂತಂದ್ರೆ ಅವರ ಮನಸ್ಥಿತಿ, ಮನೋಸ್ಥಿತಿ ಮತ್ತು ಅವರ ಉದ್ದೇಶಗಳು ಏನು ಅನ್ನುವಂಥದ್ದು ನೀವೇ ಅರ್ಥ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಸೂಕ್ಷ್ಮವಾಗಿ ಆ ಬಿಜೆಪಿಯವರ ಮೇಲೆ ಹೇಳಿಬಿಟ್ಟಿದ್ದಾರೆ. ಹಾಗಾಗಿ ಈ ವಿಧೇಯಕ ಇವತ್ತು ಮಂಡನೆ ಏನೋ ಆಗಿದೆ, ಇವತ್ತು ಇದು ಚರ್ಚೆಗೂ ಕೂಡ ಬರುತ್ತೆ. ಅದರ ನಂತರ ಪ್ರಸ್ತಾವಕ್ಕೆ ಮತಗಳಾಗಿ, ಅಂದ್ರೆ ವಿಧೇಯಕ ಅನುಮೋದನೆಗೆ ಮತಗಳಾಗಿ ಕೆಳಮನೆಯಲ್ಲಿ ಇದು ನಡೆಯುತ್ತೆ. ಅದರ ನಂತರ ಇದನ್ನ ವಿಧಾನ ಪರಿಷತ್ತಿಗೆ ಮೇಲ್ಮನೆಗೆ ಕ ಮೇಲ್ಮನೆಗೆ ಕಳುಹಿಸಲಾಗುತ್ತೆ. ಅಲ್ಲೂ ಕೂಡ ಅದು ಮಂಡನೆಯಾಗಿ ಅಂಗೀಕಾರ ಆಗುತ್ತೆ. ಬಹುತೇಕ ಈ ಒಂದು ವಿಧೇಯಕ ಅಥವಾ ಕಾಂಗ್ರೆಸ್ ಸರ್ಕಾರ ಅಥವಾ ಪಕ್ಷ ಮಂಡಿಸುವಂಥ ಬಹುತೇಕ ವಿಧೇಯಕಗಳು ಅಂಗೀಕಾರ ಆಗುವಂಥ ಸಾಧ್ಯತೆಗಳೇ ಇದ್ದಾವೆ. ಯಾಕಂತಂದ್ರೆ ಈಗ ರಾಜ್ಯ ವಿಧಾನಸಭೆಯಲ್ಲಿ ಬಹುಮತವನ್ನ ಕಾಂಗ್ರೆಸ್ ಪಕ್ಷ ಪಡೆದಿರ್ತಕ್ಕಂಥದ್ದು. ಸುಮಾರು ನೂರ ನಲವತ್ತು ವಿಧಾನಸಭಾ ಸದಸ್ಯರಿದ್ದಾರೆ. ಜೊತೆಗೆ ಕ ಬಿಜೆಪಿಯ ಅರವತ್ತಾರು ಸದಸ್ಯರು ಮತ್ತು ಜೆ ಡಿ ಎಸ್ನ ಹದಿನೆಂಟು ಸದಸ್ಯರು ಸೇರಿ ಎಂಬತ್ತು ಚಿಲ್ಲರೆ ಆಗ್ತಾರೆ. ಹಾಗಾಗಿ ಅವರು ಪ್ರತಿಭಟನೆಯನ್ನ ಮಾಡಿದ್ರೂ ಕೂಡ, ವಿರೋಧವನ್ನು ವ್ಯಕ್ತಪಡಿಸಿದ್ರೂ ಕೂಡ ಯಾವುದೇ ವಿಧೇಯಕ ಅಂಗೀಕಾರ ಆಗದೆ, ಅದು ಕಾಯ್ದೆ ಆಗದೆ ಇರೋ ತರ ತಡೆಯೋದಕ್ಕೆ ಸಾಧ್ಯತೆ ಕಡಿಮೆ ಇದ್ದಾವೆ. ಎಸ್ ವೀಕ್ಷಕರೇ, ದ್ವೇಷ ಭಾಷಣ ವಿಧೇಯಕಕ್ಕೆ ಕುರಿತಂಥ ಒಂದು ವಿಶೇಷ ಮಾಹಿತಿಯನ್ನ, ಇವತ್ತಿನ ಬೆಳವಣಿಗೆಯನ್ನ ನಿಮ್ಮ ಮುಂದೆ ನಾನು ಇಟ್ಟಿದ್ದೀನಿ. ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನಿಮ್ಮ.